ಶ್ರೀಗೌರಿ ಧಾರಾವಾಹಿಯಲ್ಲಿ ಖಳನಾಯಕ ಈ ಹ್ಯಾಂಡ್ಸಮ್ ಹುಡುಗನ ಹೆಸರೇ rajesh ಧ್ರುವ. ಶರಣ್ ಪಾತ್ರದಲ್ಲಿ rajesh ಮಿಂಚು, ಲವರ್ ಬಾಯ್ ಮಾಸ್ ಲುಕ್ಕಿಗೆ ವೀಕ್ಷಕರು ಫಿದಾ. ವಿನೂತನ ಧಾರಾವಾಹಿಗಳ ಜೊತೆಗೆ ವಿಭಿನ್ನ ರೀತಿಯ ರಿಯಾಲಿಟಿ ಶೋಗಳ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆದಿರುವ ವಾಹಿನಿಗಳ ಪೈಕಿ ಕಲರ್ಸ್ ಕನ್ನಡವೂ ಒಂದು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀಗೌರಿ ಧಾರಾವಾಹಿಯು ಹೊಸತನದಿಂದ ಕೂಡಿದ್ದು ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಶ್ರೀಗೌರಿ ಧಾರಾವಾಹಿಯಲ್ಲಿ ಖಳನಾಯಕ ಶರಣ್ ಆಗಿ ನಟಿಸುತ್ತಿರುವ ಹ್ಯಾಂಡ್ಸಮ್ ಹುಡುಗನ ಹೆಸರು rajesh ಧ್ರುವ. ಇದೇ ಮೊದಲ ಬಾರಿಗೆ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಳ್ತಿರುವ rajesh ಧ್ರುವ ಖಳನಾಯಕನಾಗಿ ಕಿರುತೆರೆ ವೀಕ್ಷಕರನ್ನ ರಂಜಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಷ್ಟು ದಿನಗಳ ಕಾಲ ಲವರ್ ಬಾಯ್ ಆಗಿ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದ rajesh ಧ್ರುವ ಅವರ ಮಾಸ್ ಲುಕ್ಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ಅಂದಹಾಗೆ ಶ್ರೀಗೌರಿ ಧಾರಾವಾಹಿಯ ಶರಣ್ ಪಾತ್ರವೆಂದ್ರೆ rajesh ಧ್ರುವ ಅವರಿಗೆ ತುಂಬಾ ಇಷ್ಟ. ಜೊತೆಗೆ ನಟಿಸುವುದಕ್ಕೆ ಸಾಕಷ್ಟು ಮಜಾ ಕೊಟ್ಟಿರುವ ಪಾತ್ರ ಇದು ಎಂದು ಹೇಳ್ತಾರೆ rajesh. ಇದೇ ಮೊದಲ ಬಾರಿಗೆ ನಾನು ಈ ರೀತಿಯ ಪಾತ್ರವೊಂದಕ್ಕೆ ಜೀವ ತುಂಬುತ್ತಿದ್ದೇನೆ, ಖುಷಿಯಾಗ್ತಾ ಇದೆ ಎನ್ನುತ್ತಾರೆ rajesh ಧ್ರುವ. ಬದುಕು ಧಾರಾವಾಹಿಯ ಮೂಲಕ ಕಿರುತೆರೆಗೆ ಕಾಲಿಟ್ಟ rajesh ಧ್ರುವ ಮುಂದೆ ಆಕಾಶ ದೀಪ, ಒಂದೇ ಗೂಡಿನ ಹಕ್ಕಿಗಳು, ಮಿಲನ, ಪ್ರೀತಿ ಎಂದರೇನು, ಸರಯು, ಅಗ್ನಿ ಸಾಕ್ಷಿ, ನಂದಿನಿ, ಅರಮನೆ ಗಿಳಿ ಧಾರಾವಾಹಿಗಳಲ್ಲಿ ಇವರು ಬಣ್ಣ ಹಚ್ಚಿದ್ರು. ನಂತರ ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ನಾಯಕನ ಸರಿಸಮಾನಾದ ಪಾತ್ರದಲ್ಲಿ rajesh ಧ್ರುವ ಕಾಣಿಸಿಕೊಂಡಿದ್ರು. ಒಂದಷ್ಟು ಸಂಚಿಕೆಗಳಲ್ಲಿ ಅಭಿನಯಿಸಿದ್ದ ಇವರು ಕಾರಣಾಂತರಗಳಿಂದ ಆ ಪಾತ್ರದಿಂದ ಧಾರಾವಾಹಿಯಿಂದ ಹೊರಬಂದ್ರು. ಸದ್ಯ ಶರಣ್ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಬ್ಯುಸಿಯಾಗಿರುವ rajesh ಕಿರುಚಿತ್ರ ಕ್ಷೇತ್ರದಲ್ಲೂ ಗುರುತಿಸಿಕೊಂಡಿರುವ ಹುಡುಗ. ಅನಿರೀಕ್ಷಿತ, ಆಮಂತ್ರಣ, ರೌದ್ರಂ, ತದನಂತರ ಎಂಬ ಕಿರುಚಿತ್ರಗಳಿಗೆ rajesh ಧ್ರುವ ಅವರೇ ಕತೆ, ಸಂಭಾಷಣೆ ಬರೆದು ನಿರ್ದೇಶಿಸಿದ್ದಾರೆ. ಶ್ರೀ ಬಾಲಾಜಿ ಫೋಟೋ ಸ್ಟುಡಿಯೋ ಎನ್ನುವ ಸಿನಿಮಾದಲ್ಲಿ ನಾಯಕನಾಗಿ ಅಭಿನಯಿಸುವ ಮೂಲಕ ಚಂದನವನಕ್ಕೂ ಕಾಲಿಟ್ಟಿದ್ದಾರೆ rajesh. ಜೊತೆಗೆ ಈ ಸಿನಿಮಾವನ್ನ ಅವರೇ ನಿರ್ದೇಶನ ಮಾಡಿರುವುದು ವಿಶೇಷ.